Hi all, welcome to L S U channel. ಇವತ್ತು ನಾನು ವಿಶ್ವದ ಅತಿ ಎತ್ತರ ಪಂಚಲೋಹದ ಚಾಮುಂಡೇಶ್ವರಿ ದೇವಸ್ಥಾನ ಆಗಿರುವಂತಹ ಗೌಡ್ಗೆರೆಯ ವಿಡಿಯೋ ಮಾಡಿದ್ದೀನಿ. ಅಲ್ಲಿಗೆ ಹೇಗೆ ಹೋಗಬೇಕು, ಹಾಗೆ ಅಲ್ಲಿನ ವಿಶೇಷಗಳು ಏನೇನಿದೆ, ನಾವು ಹೋಗಿದ್ದು ಬಂದು ನಮಗೆ ಹೇಗೆ ಅನ್ನಿಸ್ತು ಅಂತ ಒಂದು ವಿಡಿಯೋ ಮಾಡಿದ್ದೀನಿ ನೋಡಿ. ತುಂಬಾ ಅದ್ಭುತವಾಗಿದೆ ಅಂತ ಹೇಳಬಹುದು. ಗೌಡ್ಗೆರೆಗೆ ಹೋಗೋರು ಬೆಂಗಳೂರಿಂದ ಚನ್ನಪಟ್ಟಣಕ್ಕೆ ಬಂದರೆ ಫಿಫ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ. ಅಥವಾ ಮೈಸೂರು ಕಡೆಯಿಂದ ಬರೋರಾದರೆ ತುಮಕೂರು ರಸ್ತೆ ಮಲ್ಲಯ್ಯನ ಕೊಪ್ಪಕ್ಕೆ ಬರಬೇಕು. ಅಲ್ಲಿಂದ ಫೋರ್ ಕಿಲೋಮೀಟರ್ಸ್ ಆಗುತ್ತೆ ಗೌಡ್ಗೆರೆಗೆ. ಎಲ್ಲ ಬಸ್ ಫೆಸಿಲಿಟೀಸ್ ಕೂಡ ಇದೆ. ನೀವು ಬರೋರು ಪ್ರೈವೇಟ್ ವೆಹಿಕಲ್ ಕೂಡ ಆರಾಮಾಗಿ ಬರ್ಬೋದು. ನಾನಂತೂ ತುಂಬ ಕಾತುರದಿಂದ ಕಾಯ್ಕೊಂಡಿದ್ದೆ ದೇವರನ್ನು ನೋಡೋದಕ್ಕೋಸ್ಕರ, ಕಣ್ ತುಂಬಿಕೊಳ್ಳೋಣ ಅಂತ ಶ್ರೀ ಚಾಮುಂಡೇಶ್ವರಿ ತಾಯಿನ. ಹಾಗೆ ಗರ್ಭಗುಡಿಗೆ ಹೋಗುವ ದಾರಿಯಲ್ಲಿ ಈ ರೀತಿ ಹರಕೆ ಕಾಯಿಗಳನ್ನ ಕಟ್ಟಿದ್ದಾರೆ. ಇದ್ರ ವಿಶೇಷ ಏನು ಮುಂದೆ ಹೇಳ್ತೀನಿ ನೋಡಿ. ಈ ಥರ ಹೋಗ್ತಾ ಇರುವಾಗಲೇ ನಿಮಗೆ ಎಂಟ್ರೆನ್ಸಲ್ಲಿ ಪುಟ್ಟ ಪುಟ್ಟ ನವಗ್ರಹ ದೇವಸ್ಥಾನಗಳು ಕೂಡ ಸಿಗುತ್ತೆ. ಹಾಗೆ ಶಿವಲಿಂಗನೂ ಕೂಡ ಅಲ್ಲೇ ಪ್ರತಿಷ್ಠಾಪನೆ ಮಾಡಿದ್ದಾರೆ ನೋಡಿ. ಎಷ್ಟೊಂದು ಜನ ಕಟ್ಟಿದ್ದಾರೆ, ಹರಕೆ ಕಟ್ಟಿದ್ದಾರೆ ಅಂತ. ಇಲ್ಲಿ ಬರೋರಿಗೆ ಪ್ರತಿಯೊಬ್ಬರಿಗೂ ಕೂಡ ಅವರ ಹರಕೆ ಈಡೇರುತ್ತೆ ಅನ್ನೋದು ನಂಬಿಕೆ. ಹಾಗೆ ನೋಡಿ, ನಾವು ಹೋಗಿದ್ದು ಮಂಗಳವಾರ, ತುಂಬಾ ಜನ ಇದ್ದರು. ಒಂದು ಹದಿನಾಲ್ಕು ಲೈನಷ್ಟು ಜನಗಳಿದ್ದಾರೆ ಇಲ್ಲಿ ನೋಡಿ. ನೀವು ಕೂಡ ಬರೋರು ವಾರದ ದಿನಗಳಲ್ಲಿ ಬಂದರೆ ನಿಮಗೆ ಇದೇ ರೀತಿ ರಶ್ ಇರುತ್ತೆ. ಯಾವಾಗ ಬಂದರೂ ಕೂಡ ಈ ಗೌಡಗೆರೆ ದೇವಸ್ಥಾನದಲ್ಲಿ ತುಂಬಾ ಜನ ಇರ್ತಾರೆ. ಅಷ್ಟು ಪ್ರಸಿದ್ಧವಾಗಿದೆ ಈ ಸ್ಥಳ ನೋಡಿ. ದೇವಸ್ಥಾನದ ಎಂಟ್ರೆನ್ಸಲ್ಲಿ ಹೋಗುವಾಗಲೂ ಕೂಡ ಒಂದು ಮೂರು ಲೈನಷ್ಟಿದೆ. ಇಲ್ಲಿ ನೋಡಿ ಅಂಬಾರಿ ಕಾಣಿಸ್ತಾ ಇದೆ ಅಲ್ವಾ, ಅದನ್ನು ಪಂಚಲೋಹದಲ್ಲಿ ಮಾಡಿದ್ದಾರೆ. ಮೈಸೂರು ಬಿಟ್ಟರೆ ಇಲ್ಲೇ ಇರೋದು ಎರಡನೇ ಅಂಬಾರಿ ಅಂತ ಹೇಳ್ಬೋದು ನೋಡಿ. ಎಲ್ಲರೂ ಕೂಡ ಬಸಪ್ಪನ ಗದ್ದಿಗೆ ಸುತ್ತ ಸುತ್ತಾಕ್ತಾ ಇದ್ದಾರೆ. ನಾವು ದೇವ್ರ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಗರ್ಭಗುಡಿ ಒಳಗಡೆ ಮೊಬೈಲ್ನ ಪ್ರವೇಶ ಇಲ್ಲದೆ ಇರೋದ್ರಿಂದ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಹಾಗೆ ಹೊರಗಡೆ ಬಂದರೆ ಹಿಂಭಾಗದಲ್ಲಿ ಆಂಜನೇಯ ಸ್ವಾಮಿ, ಹಾಗೆ ಇದರ ಪಕ್ಕದಲ್ಲಿ ರಾಮಸೇತು ಕಲ್ಲು ಕೂಡ ಇಟ್ಟಿದ್ದಾರೆ. ಆದರೆ ಬೀಗ ಹಾಕಿದ್ರು, ಅದರಿಂದ ಅದನ್ನು ತೋರ್ಸೋಕ್ಕಾಗಲಿಲ್ಲ. ಹಾಗೆ ತೀರ್ಥ ಪ್ರಸಾದನೂ ಕೂಡ ತಗೊಂಡು ಹಾಗೆ ಮುಂದೆ ಬಂದರೆ ಅಲ್ಲಿ ಹಾಗೆ ಅಲ್ಲಿ ಅಂಗಡಿಗಳಲ್ಲಿ ಉಪ್ಪು ಕೂಡ ಸಿಗುತ್ತೆ. ಅದನ್ನು ಕೂಡ ನೀವು ದೇವರ ಮುಂದೆ ಹಾಕ್ಬೋದು. ಹೀಗೆ ನಾವು ನೋಡ್ಕೊಂಡು ಹೋಗ್ತಾ ಇದ್ವಿ. ಈ ಇನ್ನೊಂದು ವಿಶೇಷ ಅಂತಂದರೆ ಮೂವತ್ತೈದು ಸಾವಿರ ಕೆ ಜಿಯಷ್ಟು ತೂಕ ಇದೆಯಂತೆ. ಹಾಗೆ ಅರವತ್ತು ಅಡಿಯಷ್ಟು ಎತ್ತರ ಇರುವಂತಹ ಶ್ರೀ ಚಾಮುಂಡೇಶ್ವರಿ ತಾಯಿ ಪಂಚಲೋಹದ ವಿಗ್ರಹದ ತುಂಬ ವಿಶೇಷ ಅಂತ ಹೇಳ್ಬಹುದು. ಹಾಗೆ ಅದರ ಪಾದದ ಕೆಳಗಡೆನೂ ಕೂಡ ಸಪ್ತ ನದಿಗಳ ನೀರು, ಗಿಡಮೂಲಿಕೆಗಳಾಗಿರ್ಬೋದು, ಹಾಗೆ ಎಲ್ಲ ಸರೋವರಗಳ ನೀರನ್ನು ಕೂಡ ಹಾಕಿ ಇವರ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ವಿಷ್ಣುವಿನ ದಶಾವತಾರಗಳು.
ತಾಯಿಯನ್ನು ನೋಡೋಕೆ ಎರಡು ಕಣ್ಣು ಕೂಡ ಸಾಲೋದು, ಎಷ್ಟು ಚೆನ್ನಾಗಿದೆ ಗೊತ್ತಾ. ನಾವು ಹತ್ರ ಹೋಗ್ತಾ ಇದ್ದಂಗೆ ಒಂಥರ ತುಂಬಾ ಖುಷಿ ಆಗ್ತಾ ಇತ್ತು. ಹಾಗೆ ಈ ಸಿಂಹ ಇದೆಯಲ್ವಾ, ಅದರ ಹಿಂಭಾಗದಲ್ಲೇ ನಮಗೆ ಹರಕೆ ಕಟ್ಟೋದಕ್ಕೋಸ್ಕರ ಕಾಯಿನ ನಾವು ತೊಗೊಬೇಕಾಗುತ್ತೆ. ಒಂದು ಕಾಯಿಗೆ ಐವತ್ತು ರೂಪಾಯಿ ರೀತಿಯಲ್ಲಿ ನಾವು ಒಂದೊಂದು ಕಾಯಿನ ತೊಗೊತೀವಿ. ಅದರ ಮೇಲೇ ಬರೆದಿದ್ದಾರೆ, ಏಳು ವಾರಗಳು ಏಳು ಕಾಯಿನ ಕಟ್ಟಬೇಕು. ಏನಕ್ಕೆ ಕಟ್ಟಬೇಕು? ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗಲಿ ಅಂತ, ಶುಭದಾಯಕವಾಗಬೇಕು ಅಂತ ಅದ್ರ ಮೇಲೆ ಬರೆದಿದ್ದಾರೆ. ಸಮಸ್ಯೆಗಳೆಲ್ಲ ಇಷ್ಟಾರ್ಥಗಳು ಈಡೇರಲಿ, ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ಅದ್ರ ಮೇಲೆ ಬರೆದಿದ್ದಾರೆ. ನೋಡಿ, ಈ ರೀತಿಯಲ್ಲಿ ನೋಡಿ ಎಷ್ಟೊಂದು ಜನ ಇದ್ದಾರೆ ಅಲ್ವಾ. ಹಾಗೆ ನಾವು ಮುಂದೆ ಹೋಗ್ತಾ ಇದ್ವಿ. ಹಾಗೆ ಗಣಪತಿ ಹಬ್ಬ ಇದ್ದಿದ್ದರಿಂದ ಗಣೇಶ ಗೌರಿನೂ ಕೂಡ ಅಲ್ಲೇ ಕೂರಿಸಿದ್ರು. ಅದ್ರ ದರ್ಶನನೂ ಕೂಡ ಮಾಡ್ಕೊಂಡು ಬಂದ್ವಿ. ಎಲ್ಲಿ ನೋಡಿದ್ರು ಜನಗಳು ತುಂಬಾ ರಶ್ ಇತ್ತು. ವಾರ ಬಿಟ್ಟು ಬೇರೆ ದಿನ ಹೋದರೆ ನಿಮಗೆ ರಶ್ಶು ಕಡಿಮೆ ಇರುತ್ತೆ. ಇದು ಬಸಪ್ಪನವರ ಗದ್ದಿಗೆ ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಅದ್ರ ಸುತ್ತನೇ ನಾವು ಕಾಯಿನ ಕಟ್ಟಬೇಕು, ಬೇರೆ ಎಲ್ಲೂ ಕಟ್ಟಬಾರ್ದು ಅಂತ ಹೇಳಿದ್ದಾರೆ. ಹಾಗೆ ಏಳು ಸುತ್ತನ್ನ ಸುತ್ತಿ ಬಂದು ನಂತರ ನಾವು ನಮ್ಮ ಮನಸ್ಸಲ್ಲಿರೋ ಕೋರಿಕೆನ ಕೇಳಿಕೊಂಡು ಹಾಗೆ ಕಾಯಿ ಕಟ್ಟಬೇಕು ಅಂತ ಹೇಳ್ತಾಯಿದ್ರು. ಇಲ್ಲಿ ಬಸಪ್ಪನವರು ಇರುವಂತಹ ಸ್ಥಳಕ್ಕೆ ಕೂಡ ಹೋದ್ವಿ. ಅದು ಕೂಡ ಅಲ್ಲೇ ಇರೋದು. ಅಲ್ಲೂ ಕೂಡ ಚಾಮುಂಡೇಶ್ವರಿ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿ ಎಷ್ಟು ಜನ ಇದ್ದಾರೆ ಅಲ್ವಾ. ನಾವು ಏನು ಕೇಳ್ಕೊತೀವಿ ಅದು ನಡೆಯುತ್ತೆ ಅಂತ ಹೇಳಿದ್ರೆ ಬಸಪ್ಪನವರ ನಮಗೆ ಆಶೀರ್ವಾದ ಮಾಡ್ತಾರೆ ಅಂತ. ಬಸಪ್ಪನು ಕೂಡ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಗೊತ್ತಾ. ಆ ದೇವ್ರನ್ನ ನೋಡ್ತಾ ಇದ್ದರೆ ನಮಗೆ ತುಂಬಾ ಖುಷಿ ಆಗುತ್ತೆ. ಬಸಪ್ಪನವರ ಆಶೀರ್ವಾದವನ್ನು ನಾವು ತಗೊಂಡು ಹಾಗೆಯೇ ಅಲ್ಲಿ ದಾಸೋಹ ಭವನ ಇದೆ ಹಿಂಭಾಗದಲ್ಲಿ, ದೇವಸ್ಥಾನದ ಹಿಂಭಾಗದಲ್ಲಿದೆ ನೋಡಿ. ಇನ್ನೂ ಕೂಡ ಕೂಡ ಕೆಲಸಗಳು ನಡೀತಾ ಇದೆ. ಮತ್ತು ಹಾಗೆ ನಾವು ಹಿಂಭಾಗದಲ್ಲಿ ನೋಡಬಹುದು. ನೋಡಿ ಈಗ ಅಡುಗೆನ ರೆಡಿ ಮಾಡ್ತಾ ಇದ್ದಾರೆ, ಪ್ರಸಾದನ. ನೋಡಿ ಎಷ್ಟು ಜನ ಇದ್ದಾರೆ ಗೊತ್ತಾ. ಹಾಗೆ ಅಲ್ಲಿ ಪಾತ್ರೆ ಕೂಡ ವಾಶ್ ಮಾಡೋ ಮಿಷಿನ್ ಕೂಡ ಅಲ್ಲೇ ಇದೆ. ಎಷ್ಟು ಚೆನ್ನಾಗಿ ತಟ್ಟೆಗಳೆಲ್ಲ ವಾಶ್ ಮಾಡಿ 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 ಇಡ್ತಾಯಿದ್ರು. ಹಾಗೆ ತುಂಬಾ ಖುಷಿ ಆಗ್ತಾಯಿತ್ತು ನಮಗೆ. ನೋಡಿ ಎಷ್ಟು ದೊಡ್ಡದಿದೆ ಗೊತ್ತಾ ಹಾಲ್ ಅದು. ನೋಡಿ ತುಂಬ ಜನ ತುಂಬ್ತಾ ಇದ್ದಾರೆ. ಹಾಗೆಯೇ ಎಷ್ಟು ಒಂದು ಜಾಗನೂ ಕೂಡ ಖಾಲಿ ಇದೆ ಅಂತ ಹೇಳೋಕ್ಕಾಗಲ್ಲ, ಬರ್ತಾನೆ ಇದ್ದರು ಜನಗಳು, ಅಷ್ಟೊಂದು ಜನ ಇದ್ದರು. ನಾವು ಕೂಡ ಅಲ್ಲೇ ಪ್ರಸಾದಕ್ಕೋಸ್ಕರ ಕಾಯ್ತಾ ಇದ್ವಿ. ಸ್ವಲ್ಪ ಜನಗಳು ಜಾಸ್ತಿನೇ ಆಗ್ತಾಯಿದ್ರು. ಅದರಿಂದ ಏನಾಗ್ತಾ ಇತ್ತು ಅಂದರೆ ಪ್ರಸಾದ ಕೊಡೋದಕ್ಕೂ ಕೂಡ ಸ್ವಲ್ಪ ತಡವಾಗ್ತಾ ಇತ್ತು. ನಂತರ ನಾವು ಅದಕ್ಕೋಸ್ಕರ ದೇವ್ರ ಪ್ರಸಾದಕ್ಕೋಸ್ಕರ ಎಷ್ಟೊತ್ತಾದರೂ ಕೂಡ ಕಾದು ವೆಯ್ಟ್ ಮಾಡ್ತಾ ಇದ್ವಿ. ಅದರ ರುಚಿನೇ ಅದ್ಭುತ ಅಂತ ಹೇಳ್ಬೋದು. ನೋಡಿ ಅಲ್ಲಿನ ಧರ್ಮದರ್ಶಿಗಳು ಮಲ್ಲೇಶ್ ಗುರೂಜಿಗಳು ಅವರು ಕೂಡ ಅಲ್ಲೇ ನಿಂತು ವ್ಯವಸ್ಥೆನ ನೋಡ್ತಾ ಇದ್ದರು, ಹೇಗೆ ಎಲ್ಲ ಕರೆಕ್ಟಾಗಿ ಆಗ್ತಾ ಇದೆಯಾ ಅಂತ. ಫಸ್ಟು ನಮಗೆ ಅಲ್ಲಿ ಸಿಹಿ ಪಾಯಸನ ಹಾಕಿದ್ರು. ಎಷ್ಟು ರುಚಿಯಾಗಿತ್ತು ಅಂದರೆ ಅಮೃತ ಅಂತ ಹೇಳಬಹುದು. ಹಾಗೆ ನೋಡಿ ಅಲ್ಲಿ ಪ್ರತಿಯೊಬ್ಬರು ಕೂಡ ಹೆಂಗಸರೇ ಅದನ್ನು ಬಡಿಸ್ತಾ ಇದ್ದಿದ್ದು ಕೂಡ. ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ರುಚಿ. ಅಲ್ಲಿ ಹೋಗಿ ಪ್ರಸಾದನ ಸೇವಿಸೋದನ್ನ ಖಂಡಿತವಾಗ್ಲೂ ಮಿಸ್ ಮಾಡ್ಕೊಬೇಡಿ, ತುಂಬಾ ಚೆನ್ನಾಗಿತ್ತು. ಪ್ರತಿಯೊಬ್ಬರಿಗೂ ಕೂಡ ಊಟ ಬಡಿಸಿನೇ ಕಳಿಸ್ತಾರೆ. ನಂತರ ಅಲ್ಲಿಂದ ಹೊರಗಡೆ ಬಂದ್ವಿ. ಹಾಗೆ ಅಲ್ಲಿ ಒಂದು ಹಳ್ಳಿ ಅಂಗಡಿ ಅಂತ ಶಾಪ್ ಇತ್ತು. ನೋಡೋಕ್ಕೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅನ್ನೋ ರೀತಿಯಲ್ಲಿತ್ತು. ಪ್ರತಿಯೊಂದು ಕೂಡ ನ್ಯಾಚುರಲ್ ಆಯುರ್ವೇದಿಕ್ ಆಗಿತ್ತು. ಮತ್ತು ಪ್ರೈಸ್ ಮಾತ್ರ ಸ್ವಲ್ಪ ಜಾಸ್ತಿನೇ ಇತ್ತು. ನೀವು ಹೋದ್ರೂ ಕೂಡ ಹಾಗೇ ನೋಡಿ ಬಾರ್ಗೇನ್ ಮಾಡಿ ತಗೊಳ್ಳಿ. ಹಾಗೆಯೇ ಅದರಲ್ಲಿ ಪ್ರತಿಯೊಂದು ಸಾವಯವ ಕೃಷಿಯಾಗಿರ್ಬೋದು ಮತ್ತು ನ್ಯಾಚುರಲ್ ಆಯುರ್ವೇದಿಕ್ ಫುಡ್ಗಳೇ ಇದ್ದಿದ್ದು ತುಂಬಾ ಚೆನ್ನಾಗಿತ್ತು. ಹಾಗಾದರೆ ಮಣ್ಣಿನಿಂದ ಮಾಡಿರುವಂತಹ ಮಡಿಕೆಗಳಂತೂ ನೋಡೋಕ್ಕಂತೂ ತುಂಬ ಖುಷಿ ಆಗ್ತಾಯಿತ್ತು. ತುಂಬಾ ನೋಡಿ ಹಂಗೆ ಶಾಪ್ ನೋಡೋಕ್ಕೇ ತುಂಬ ಖುಷಿ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಪ್ರತಿಯೊಂದು ಇಟ್ಟಿದ್ದಾರೆ. ಪಿಂಗಾಣಿ ಜಾರ್ಗಳಾಗಿರ್ಬೋದು ಅಥವಾ ಡ್ರೈ ನೆಲ್ಲಿಕಾಯಿ ಮತ್ತು ಡ್ರೈ ಆಗಿರುವಂತಹ ಬೇರ್ಗಳು ಅಂತಲೂ ಇಟ್ಟಿದ್ದರು. ಮತ್ತು ಹೇರ್ ಆಯಿಲು ನೋಡಿ, ಜೀರಿಗೆ ಪೌಡರು, ಅಜ್ವಾನ ಪ್ರತಿಯೊಂದು ಸಿಗ್ತಾಯಿತ್ತು ನಿಮಗೆ ಅಲ್ಲಿ. ನೋಡಿ ನೀವು ಕೂಡ ಪರ್ಚೇಸ್ ಮಾಡಿ. ದೇವಸ್ಥಾನ ದರ್ಶನ ಆದಮೇಲೆ ಖಂಡಿತವಾಗ್ಲೂ ಇಲ್ಲೊಂದು ವಿಸಿಟ್ ಹಾಕಿ, ತುಂಬಾ ಚೆನ್ನಾಗಿದೆ. ಮಕ್ಳಿಗೆ ಬೇಕಾಗಿರೋ ಆಟಿಕೆಗಳನ್ನ ಕೂಡ ಇಟ್ಟಿದ್ದಾರೆ ನೋಡಿ. ಎಲ್ಲ ರೀತಿಯಲ್ಲೂ ಕೂಡ ಅಲ್ಲಿ ನಿಮಗೆ ಸಾಮಗ್ರಿಗಳು ಸಿಗುತ್ತೆ. ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು ಇದು ನೋಡೋಕ್ಕೆ, ಎಷ್ಟು ಚೆನ್ನಾಗಿದೆ ಅಲ್ಲ ನೋಡಿ. ಬೆಲ್ಸ್ ಇದೆ, ತುಂಬಾ ಚೆನ್ನಾಗಿತ್ತು. ಎಲ್ಲನೂ ಕೂಡ ಹಾಗೆ ನೋಡಿಕೊಂಡು ನಾವು ಬರ್ತಾಯಿದ್ವಿ. ಹಾಗೆ ಇಲ್ಲಿ ನನಗೆ ಮಣ್ಣಿಂದು ಎರಡು ಕಪ್ ತುಂಬಾ ಇಷ್ಟ ಆಯಿತು, ಅದನ್ನು ನಾನು ತಗೊಂಡೆ. ಏನೋ ಒಂದಕ್ಕೆ ಸೆವೆಂಟಿ ರುಪೀಸ್ ಹೇಳಿದ್ರು, ಬಟ್ ಬಾರ್ಗೇನ್ ಮಾಡಿ ಸಿಕ್ಸ್ಟಿ ರುಪೀಸ್ಗೆ ತೊಗೊಂಡೆ. ಎರಡು ಕಪ್ಪು ತೊಗೊಂಡೆ, ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ನೋಡಿ ಪೀಠ ಇಟ್ಟಿದ್ದಾರೆ ದೇವ್ರು ಇಡೋದಕ್ಕೆ, ಮತ್ತು ಮೆಹಂದಿ ಪೌಡರ್ ಆಗಿರ್ಬೋದು. ನೋಡಿ ಬ್ಯಾಂಗಲ್ಸ್ಗಳು, ಅದು ಮರದಲ್ಲಿ ಮಾಡಿರೋದು, ಕಬ್ಬಿಣದ ಪಾತ್ರೆಗಳಿಟ್ಟಿದ್ದಾರೆ. ಯಾವುದಿಲ್ಲ ಅಂತ ಹೇಳೋ ಹಾಗೆ ಇಲ್ಲ, ಎಲ್ಲನೂ ಕೂಡ ಇಲ್ಲಿ ಇಟ್ಟಿದ್ದಾರೆ. ನೀವು ನೋಡಿ ತಗೊಳ್ಳಿ, ಚೆನ್ನಾಗಿದೆ ಶಾಪ್ ಅಂತೂ ತುಂಬಾ ಚೆನ್ನಾಗಿದೆ. ನೀವು ದೇವಸ್ಥಾನ ಎಂಟ್ರೆನ್ಸ್ ಹೋಗ್ತೀರಾ ಅಲ್ವಾ, ಅಲ್ಲೇ ಎದುರುಗಡೆನೆ ನಿಮಗೆ ಈ ಶಾಪ್ ಸಿಗುತ್ತೆ ನೋಡಿ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಪ್ರೈಸ್ ಸ್ವಲ್ಪ ಜಾಸ್ತಿ ಆಯಿತು ಅಷ್ಟೇ. ನೀವು ನೋಡಿ ತೊಗೊಳ್ಳಿ, ಪರ್ಚೇಸ್ ಮಾಡಿ. ಹಾಗೆ ಹೊರಗಡೆ ಬಂದ್ವಿ ನೋಡಿ, ಗೊಂಬೆ ಶಾಪ್ ಇದೆ. ಹಾಗೆ ನೋಡಿ ಎಷ್ಟೊಂದು ರಶ್ ಇತ್ತು ಗೊತ್ತಾ. ನೀವು ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ತೀನಿ ಅಂದರೆ ಖಂಡಿತವಾಗ್ಲೂ ತುಂಬಾ ರಿಸ್ಕ್ ಇದೆ, ತುಂಬ ಜನ ಇರ್ತಾಯಿದ್ರು. ಹೋಗುವಾಗಲೂ ಬರುವಾಗಲೂ ತುಂಬಾ ಕಷ್ಟ ಆಗಿಬಿಡುತ್ತೆ. ಪ್ರೈವೇಟ್ ವೆಹಿಕಲ್ ಮಾಡ್ಕೊಂಡೋದರೆ ತುಂಬ ಆರಾಮಾಗಿ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಬರ್ಬೋದು. ನೋಡಿ ನೀವು ಕೂಡ ಒಂದು ಸಲ ಹೋಗಿ ಶ್ರೀ ತಾಯಿ ಚಾಮುಂಡೇಶ್ವರಿನ ದರ್ಶನ ಮಾಡ್ಕೊಂಡು ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.